ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಬನ್ನಿ. ನೋಡಿ, ಇವತ್ತಿನ ವಿಡಿಯೋ ಅಲೋವೆರಾ ಗಿಡ. ಅಂದರೆ ಅಲೋವೆರಾ ಗಿಡವನ್ನು ನೋಡಿ, ಈ ರೀತಿಯ ಚಿಕ್ಕದೊಂದು ಅಲೋವೆರಾ ಗಿಡವನ್ನು ತೊಗೊಂಡು ಬಂದಿದ್ದೀನಿ. ಏನಕ್ಕೆ ಏನು ಅಂತ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನಾಳೆ ಒಂದು ಕಾರ್ತಿಕ ಮಾಸದಲ್ಲಿ ಬರುವಂಥ ವಿಶೇಷವಾದಂತಹ ಹುಣ್ಣಿಮೆ, ಅದರಲ್ಲೂ ಶುಕ್ರವಾರ ಬಂದಿದೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ವಿಶೇಷವಾದಂತಹ ದಿನ. ಇಂಥ ದಿನದಲ್ಲಿ ಈ ಒಂದು ಅಲೋವೆರಾ ಗಿಡವನ್ನು ತೊಗೊಂಡು ಬಂದು ನಾವು ಮನೆಯ ಒಂದು ಮುಖ್ಯ ದ್ವಾರದ ಮೇಲ್ಗಡೆ, ನಾವು ಮನೆಯ ಒಳಗಡೆ ಪ್ರವೇಶ ಮಾಡ್ತೀವಿ ನೋಡಿ, ಒಳಗಡೆ ಅಲ್ಲಿ ಕಟ್ಟಬೇಕು. ಮುಖ್ಯ ಬಾಗಿಲಿಗೆ ಕಟ್ಟಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ಗಿಡವನ್ನು ನಾವು ಕಟ್ಟಿದರೆ ಈ ಒಂದು ಗಿಡದಲ್ಲಿ ಒಂದು ದೇವಾನು ದೇವತೆಗಳು ವಾಸ ಇರ್ತಾರೆ. ಮುಳ್ಳು ಮುಳ್ಳುವಿನಲ್ಲೂ ದೇವಾನು ದೇವತೆಗಳು ವಾಸವಿರ್ತಾರೆ. ಹಾಗಾಗಿ ಪ್ರತಿಯೊಂದು ಮನೆಯಲ್ಲಿಯೂ ಸಹ ಸಾಮಾನ್ಯವಾಗಿ ಎಲ್ಲರೂ ಕಟ್ಟೇ ಕಟ್ಟಿರ್ತೀರ. ಅದರಲ್ಲೂ ಸಹ ಹೊಸ ಮನೆ ಗೃಹ ಪ್ರವೇಶಗಳಲ್ಲಿ ಈ ಒಂದು ಗಿಡವನ್ನು ಪೂಜೆಯನ್ನು ಮಾಡಿ ಕಟ್ಟೇ ಕಟ್ತೀವಿ. ಈ ಗಿಡ ಎಷ್ಟು ಚೆನ್ನಾಗಿ ಬೆಳೆಯುತ್ತದೆಯೋ ಅಷ್ಟು ಚೆನ್ನಾಗಿ ಮನೆ ಅಭಿವೃದ್ಧಿ ಹೊಂದುತ್ತದೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರ ಮನೆಯಲ್ಲಿ ಇರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮನೆ ಗೃಹ ಪ್ರವೇಶ ಸಮಯದಲ್ಲಿ ಕಟ್ಟಿರ್ತಾರೆ, ಅದೊಂದು ಸ್ವಲ್ಪ ದಿನ ಆದಮೇಲೆ ಒಣಗೋಗುತ್ತೋ ಕೊಳ್ತೋಗುತ್ತೋ ಏನೋ ಒಂದು ಆಗುತ್ತೆ, ನಂತರ ಇದನ್ನು ಕಟ್ಟೋದಕ್ಕೆ ಹೋಗೋದಿಲ್ಲ. ಎಷ್ಟೋ ಮನೆಗಳಲ್ಲಿ ನಾನು ನೋಡಿದ್ದೀನಿ, ಈ ಗಿಡ ಇರೋದಿಲ್ಲ ಮನೆ ಒಳಗಡೆ. ನಾನು ನೋಡಿದ್ದೀನಿ, ಅಬ್ಸರ್ವ್ ಮಾಡಿಬಿಟ್ಟು ಇರುವುದಿಲ್ಲ ಈ ಗಿಡ. ಹಾಗಾಗಿ ಏನು ಹೇಳ್ತೀನಿ ಅಂದರೆ ಎಲ್ಲರ ಮನೆಯಲ್ಲೂ ಸಹ ಇದನ್ನ ಕಟ್ಟೇ ಕಟ್ಟಬೇಕು ಸ್ನೇಹಿತರೆ. ಏಕೆ ಅಂದರೆ ಇದನ್ನು ಕಟ್ಟಿದರೆ ಏನು ಫಲ ಅಂತ ಅನ್ನೋದನ್ನು ನೋಡೋಣ. ದುಷ್ಟಶಕ್ತಿ ಮನೆಗೆ ಪ್ರವೇಶನೇ ಮಾಡೋದಿಲ್ಲ ಸ್ನೇಹಿತರೆ. ಇದಿತ್ತು ಅಂದರೆ ನೆಗೆಟಿವ್ ಎನರ್ಜಿ ಇರೋದಿಲ್ಲ. ಆಮೇಲೆ ಏನಾದರೂ ಸಹ ನಮಗೆ ಮಾಟ ಮಂತ್ರ ಈ ರೀತಿಯಾಗಿ ದುಷ್ಟ ಒಂದು ಏನಾದರೂ ಪ್ರಯೋಗಗಳು ನಡೆದಿದ್ದರೆ ಅದು ಸಹ ನಿವಾರಣೆ ಆಗುತ್ತೆ. ಈ ಒಂದು ಗಿಡವನ್ನು ತೊಗೊಂಡು ಬಂದು ನಾವು ಮನೆಯ ಒಳಗಡೆ ಕಟ್ಟುವುದರಿಂದ. ಇದನ್ನ ಬೇರ್ ಸಮೇತ ಇರುವಂಥದ್ದನ್ನೇ ತೊಗೊಂಡು ಬಂದು ಈ ರೀತಿಯಾಗಿ ಎಲ್ಲನೂ ಪೂಜೆ ಮಾಡಿ ವಿಭೂತಿ, ಅರಿಶಿನ, ಕುಂಕುಮ, ಗಂಧ ಎಲ್ಲ ಹಚ್ಚಿ ಕಟ್ಟಿ ಇದನ್ನು ನಾವು ಬೇರ್ ಸಮೇತನೇ ಕಟ್ಟುವುದರಿಂದ ಇದನ್ನು ಚೆನ್ನಾಗಿ ಬೆಳೆಯುತ್ತೆ. ಇದು ಬರೀ ಗಾಳಿ ಬೆಳಕು ಇದರಿಂದನೇ ಬೆಳೆಯುತ್ತೆ. ಇದು ಎಷ್ಟು ಚೆನ್ನಾಗಿ ಬೆಳೆಯುತ್ತೋ ಅಷ್ಟು ಚೆನ್ನಾಗಿ ನಮ್ಮ ಮನೆಯ ಒಂದು ಅಭಿವೃದ್ಧಿ ಆಗುತ್ತದೆ ಅಂತಲೇ ಹೇಳ್ಬಹುದು. ತುಂಬ ಚೆನ್ನಾಗಿ ಬೆಳೆಯುತ್ತೆ ಇದು. ಕೆಲವೊಂದು ಸಾರಿ ಇದು ಕೊಳ್ತೋಗುವಂಥ ಸಂದರ್ಭ ಬರುತ್ತೆ. ಕೊಳೆತು ಕೆಳಗಡೆ ನೀರು ತುಂಬಿಕೊಂಡು ಕೆಳಗಡೆನೂ ಸಹ ಬೀಳುತ್ತೆ ಅಥವಾ ಒಣಗೋಗುತ್ತೆ. ಇದ್ದಕ್ಕಿದ್ದಾಗೆ ಚೆನ್ನಾಗಿರುವಂಥ ಗಿಡ ಒಣಗೋಗುತ್ತೆ. ಆಗ ಏನು ನಾವು ತಿಳಿಬೇಕಾಗುತ್ತದೆ ಅಂದರೆ ಖಂಡಿತವಾಗಿಯೂ ಮನೆಯಲ್ಲಿ ಒಂದು ದುಷ್ಟಶಕ್ತಿಯ ಪ್ರವೇಶ ಆಗಿದೆ ಅಥವಾ ನಮ್ಮ ಮನೆಯಲ್ಲಿರುವಂಥವರಿಗೆ ಒಂದು ಪ್ರಯೋಗ, ಯಾರೋ ಒಬ್ಬರು ಮಾಟ ಮಂತ್ರ ಈ ರೀತಿಯಾದಂಥ ಪ್ರಯೋಗವನ್ನು ಮಾಡಿದ್ದಾರೆ ಅಂತಲೇ ಅರ್ಥ. ಅಂಥ ಸಂದರ್ಭಗಳಲ್ಲಿ ಮಾತ್ರ ಇದು ಕೊಳೆತು ಬೀಳುತ್ತದೆ. ಹಾಗಾಗಿ ನಾವು ಏನು ಮಾಡಬೇಕಂದ್ರೆ ಅದನ್ನ ತಕ್ಷಣಕ್ಕೆ ತೆಗೆದುಬಿಟ್ಟು ನಾವು ಮತ್ತೆ ಬೇರೆ ಇದನ್ನ ಇದೇ ರೀತಿ ತೊಗೊಂಡು ಬಂದು ಪೂಜೆಯನ್ನು ಮಾಡಿ ಕಟ್ಟಿ. ಮತ್ತು ನಾಳೆ ಯಾಕೆ ಕಟ್ಟಿರಿ ಅಂದರೆ ಹುಣ್ಣಿಮೆ ಬಂದಿದೆ, ಶುಕ್ರವಾರ ಬಂದಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ ನಾನು. ಇನ್ನು ಬೇರೆ ದಿನಗಳಲ್ಲಿ ಅಂದರೆ ಅಮಾವಾಸ್ಯೆ ದಿನ ಕಟ್ಬೋದು, ಶುಕ್ರವಾರ ದಿನ ಕಟ್ಬೋದು. ಇದಕ್ಕೆ ಇಂಥದ್ದೇ ಸಂದರ್ಭ ಟೈಮ್ ಅಂತಿಲ್ಲ. ಬೆಳಗ್ಗೆ ಆದರೂ ಕಟ್ಬೋದು, ಸಂಜೆ ಮಧ್ಯಾಹ್ನ ಯಾವಾಗಲಾದ್ರೂ ಕಟ್ಬೋದು. ಒಟ್ಟಿನಲ್ಲಿ ದೇವ್ರ ಮನೆಯಲ್ಲಿ ಪೂಜೆಯನ್ನು ಮಾಡಿ ಈ ರೀತಿ ಎಲ್ಲನೂ ಪೂಜೆಯನ್ನು ಮಾಡಿ ನೀವು ಕಟ್ಟಿ.
ತುಂಬಾ ಒಳ್ಳೆಯದು ಸ್ನೇಹಿತರೆ. ನಾಳೆ ಒಂದು ಶಿವಶಕ್ತಿಯರ ಒಂದು ಅಮಾವಾಸ್ಯೆ, ಒಂದು ಕಾರ್ತಿಕ ಮಾಸ ಅನ್ನುವಂಥದ್ದೇ ಶಿವಶಕ್ತಿಯರ ಒಂದು ಮಾಸ ಅಂತ ಹೇಳ್ಬೋದು. ತುಂಬ ವಿಶೇಷವಾದಂತಹ ಒಂದು ಮಾಸ. ಹಾಗಾಗಿಬಿಟ್ಟು ನಾಳೆ ಯಾರೆಲ್ಲ ಮನೆಯಲ್ಲಿ ಇಲ್ಲ ನೋಡಿ ಅಂಥವರು ದಯವಿಟ್ಟು ತೊಗೊಂಡು ಬಂದು ಇದನ್ನು ಕಟ್ಟಿ, ತುಂಬ ಅಂದರೆ ತುಂಬಾ ಒಳ್ಳೆಯದು. ನಾವು ಒಂದು ತುಳಸಿ ಗಿಡಕ್ಕೆ ಎಷ್ಟು ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟುಬಿಟ್ಟು ಪೂಜೆಯನ್ನು ಮಾಡ್ತೀವಿ ನೋಡಿ, ಅದೇ ರೀತಿಯಲ್ಲಿ ಸಹ ಪ್ರತಿಯೊಬ್ಬರ ಮನೆಯಲ್ಲೂ ಇದಿರಲೇಬೇಕು. ಆಮೇಲೆ ಎಲ್ಲರೂ ಸಹ ಒಂದು ಈ ರೀತಿಯಲ್ಲಿ ಒಂದು ಪೂಜೆಯನ್ನು ಮಾಡಿ ಮನೆಯ ಒಂದು ಮುಖ್ಯ ದ್ವಾರದ ಮೇಲ್ಗಡೆ ಒಳಭಾಗದಲ್ಲಿ ಕಟ್ಟಿರಲೇಬೇಕು ಸ್ನೇಹಿತರೆ. ಯಾಕೆಂದರೆ ನಮ್ಮ ಮನೆಯ ರಕ್ಷಾ ಕವಚವಾಗಿ ಇದೊಂದು ಕೆಲಸ ಮಾಡುತ್ತೆ. ನಮ್ಮ ಮನೆಯ ರಕ್ಷಾ ಕವಚ ಅಂತಲೇ ಹೇಳ್ಬೋದು. ತುಂಬ ಒಂದು ದೈವಶಕ್ತಿ ಇರುವಂತಹ ಒಂದು ಗಿಡ. ತುಳಸಿ ಗಿಡಕ್ಕೆ ಯಾವ ರೀತಿ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತೀವೋ ಅದೇ ರೀತಿಯಾದಂತಹ ಒಂದು ಶಕ್ತಿ ಇರುವಂತಹ ಗಿಡ ಸ್ನೇಹಿತರೆ. ಕಟ್ಟಿ, ಯಾರೆಲ್ಲ ಕಟ್ಟಿಲ್ಲ ಅವ್ರನ್ನ ದಯವಿಟ್ಟು ನಾಳೆ ಕಟ್ಟಿ. ನಿಮ್ಮ ಒಂದು ಕಷ್ಟಗಳು ಅಂದರೆ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಅಂದರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇತ್ತು ಅಂದಾಗ ಎಲ್ಲ ರೀತಿಯಾದಂಥ ಕಷ್ಟಗಳು ಬರ್ತವೆ. ಅಂದರೆ ಆರೋಗ್ಯದ್ದಾಗಿರ್ಬೋದು, ಹಣಕಾಸಿಂದು ಜಗಳ, ಕಿರಿಕಿರಿ, ಈ ರೀತಿಯಾದಂಥ ಎಲ್ಲ ಕಷ್ಟಗಳು ಬರ್ತವೆ ಸ್ನೇಹಿತರೆ. ಮನೆಯಲ್ಲಿ ಒಂದು ದುಷ್ಟಶಕ್ತಿ ಪ್ರವೇಶ ಆಗಿದೆ, ಯಾರಾದರೂ ಪ್ರಯೋಗ ಮಾಡಿದ್ದಾರೆ ಅಂತ ಅಂದಾಗ ಅದನ್ನು ನಾವು ಒಂದು ನಿವಾರಣೆಯನ್ನು ಮಾಡಿಕೊಳ್ಳುವಂತಹ ಒಂದು ಚಿಕ್ಕ ಒಂದು ಇದು ಅಂತ ಹೇಳ್ಬೋದು. ಇದಿತ್ತು ಅಂದರೆ ಒಂದು ಸ್ವಲ್ಪ ಎಲ್ಲ ಅದರ ಒಂದು ಫಲ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಹಾಗಾಗಿಬಿಟ್ಟು ಇದನ್ನು ನಾಳೆ ಖಂಡಿತವಾಗಿಯೂ ಮರೆಯದೆ ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಿದ್ದಾರೋ ದಯವಿಟ್ಟು ಕಟ್ಟಿ ಕಟ್ಟಿ, ನಿಮ್ಮ ಕಷ್ಟಗಳು ಖಂಡಿತ ಪರಿಹಾರ ಆಗ್ತವೆ ಸ್ನೇಹಿತರೆ. ತುಂಬಾ ಒಂದು ಶಕ್ತಿ ಇರುವಂತಹ ಗಿಡ. ಯಾಕೆ ಇದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಹೌದು, ನಮ್ಮ ರಕ್ಷಾ ಕವಚವಾಗಿ ನಮಗೆ ರಕ್ಷಣೆಯನ್ನು ನೀಡುವಂತಹ ಗಿಡಗಳು ಇದು. ಇದನ್ನು ನಾವು ನಮ್ಮ ಮನೆಯೊಳಗಡೆ ಇರಿಸ್ಕೊಳ್ಳೇಬೇಕು. ಇಂಥದೇ ಸಮಯದಲ್ಲಿ ಈಗಲೇ ಬರುತ್ತೆ ಅಥವಾ ನಮ್ಮ ಮನೆಯಲ್ಲಿ ಏನೂ ಇಲ್ಲ ಅಂತ ಹೇಳ್ಬೇಡಿ. ಯಾವ ಸಮಯದಲ್ಲಿ ಬೇಕಾದ್ರೂ ಸಹ ಒಂದು ಮನೆಯಲ್ಲಿ ಒಂದು ಕೆಟ್ಟದ್ದೊಂದು ಏನಾದರೂ ಒಂದು ದುಷ್ಟಶಕ್ತಿಯ ಪ್ರವೇಶ, ಒಂದು ಕಣ್ಣು ದೃಷ್ಟಿ ಈ ಥರ ಎಲ್ಲ ಆಗ್ಬೋದು. ಅದರ ನಿವಾರಣೆಗೆ ಒಂದು ಅತ್ಯುತ್ತಮವಾದಂತಹ ಒಂದು ವಿಧಾನ ಅಂತ ಹೇಳ್ಬೋದು. ವಿಧಾನ ಅನ್ನೋದಕ್ಕಿಂತ ಇದನ್ನೆಲ್ಲರೂ ಮಾಡಲೇಬೇಕು ಅಂತ ಹೇಳ್ತಾ ಸ್ನೇಹಿತರೆ, ನೋಡಿ ಈ ರೀತಿಯಾಗಿ ಒಂದು ಉರಿನೋ ಹಗ್ಗನೋ ಒಂದು ಉರಿನೋ ದಾರದಿಂದನ ಮನೆಯಲ್ಲಿ ಕಟ್ಟಿ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂತಹ ಮಾಹಿತಿನ ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮಗೆ ಗೊತ್ತಲ್ವಾ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.